ನೀವು ಮೊದಲನೇ ಸಲ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಈ ಐದು ತಪ್ಪುಗಳನ್ನು ಖಂಡಿತವಾಗ್ಲೂ ಮಾಡಬೇಡಿ. ನಾನು ಮೊದಲನೇ ಸಲ ಚಂಡೀಗಢದಿಂದ ಬೆಂಗಳೂರಿಗೆ ಬರ್ತಾ ಇರಬೇಕಾದ್ರೆ ಏನು ಮಾಡಿದೆ ಅಂದರೆ, ಇಂಡಿಗೋದಲ್ಲಿ ಬರ್ತಾ ಇದ್ದೆ. ಸೊ ಚೆಕ್ಡ್ ಇನ್ ಬ್ಯಾಗೇಜಲ್ಲಿ ಹದಿನೈದು ಕೆ ಜಿ ಪರ್ಫೆಕ್ಟಾಗಿ ಚೆಕ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಕ್ಯಾರಿ ಆನ್ ಬ್ಯಾಗೇಜಲ್ಲಿ ಒಂದು ಏಳು ಕೆ ಜಿ ಮತ್ತೊಂದು ಸಣ್ಣ ಬ್ಯಾಗ್ ಪ್ಯಾಕ್ ಅದರಲ್ಲಿ ಆರು ಕೆ ಜಿ ನಂದು ಕ್ಯಾಮ್ರಾ ಐಟಮ್ಸು, ಐಪ್ಯಾಡು ಅದೆಲ್ಲ ನನ್ನ ಬ್ಯಾಗ್ ಪ್ಯಾಕಲ್ಲಿತ್ತು. ಸೊ ಇದನ್ನು ಯಾರೂ ಚೆಕ್ ಮಾಡಲ್ಲ ಅಂತೇಳಿ ಆರಾಮಾಗಿ ಖುಷಿಯಾಗಿ ಬರ್ತಾಯಿದ್ದೆ. ಹಾಗೆ ಚೆಕ್ ಇನ್ ಕೌಂಟ್ರಲ್ಲಿ ಹೋಗಿ ಈ ಚೆಕ್ ಇನ್ ಬ್ಯಾಗೇಜನ್ನು ವೆಯ್ಟ್ ಮಾಡಿದ್ರು. ಅದು ಒಂದು ಹದಿನೈದು ಪಾಯಿಂಟ್ ಮೂರು ಹದಿನೈದು ಪಾಯಿಂಟ್ ನಾಲ್ಕೇನೋ ಬಂತು. ಅದು ನೋಡಿದ ನಂತರ ಅವರು ನನ್ನ ಬ್ಯಾಗ್ ಪ್ಯಾಕು ನೋಡಿದ್ರು, ಇನ್ನೊಂದು ಬ್ಯಾಗನ್ನು ನೋಡಿ ಇದನ್ನು ಚೆಕ್ ಮಾಡೋಣ ಅಂಥೇಳಿ ಅದ್ರ ಮೇಲೆ ವೇಯಿಂಗ್ ಮೆಷಿನ್ ಮೇಲೆ ಇಟ್ಟರು. ಸೊ ಆರು ಕೆ ಜಿ ಜಾಸ್ತಿ ಆಗಿಬಿಟ್ಟಿತ್ತು ನಂದು. ನನಗೆ ಗೊತ್ತೇ ಇರಲಿಲ್ಲ ಇದು ಈ ಬ್ಯಾಗನ್ನು ಚೆಕ್ ಮಾಡ್ತಾರೆ ಅಂತ. ಸೊ ಆಮೇಲೆ ಅವರು ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ಸು ಚಾರ್ಜ್ ಮಾಡಿದ್ರು. ತುಂಬಾ ಶಾಕ್ ಆಗಿಬಿಟ್ಟಿತ್ತು ಆವಾಗ. ಫಸ್ಟ್ ಟೈಮ್ ನಾನು ಬರ್ತಾ ಇದ್ದಿದ್ದು ಚಂಡೀಗಢದಿಂದ ಬೆಂಗಳೂರಿಗೆ, ಒಬ್ಬನೇ ಬರ್ತಾ ಇದ್ದೆ. ಸೊ ನಿಮಗೆ ಈ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮೊದಲನೇ ಸಲ ಯಾರಾದರೂ ಟ್ರಾವೆಲ್ ಮಾಡ್ತಾಯಿದ್ದರೆ ಅವ್ರಿಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ. ಸೊ ಮೊದಲನೇ ಮಿಸ್ಟೇಕು ನಾವು ಮಾಡೋದೇನೆಂದರೆ ಇದೆ, ನಮ್ಮ ವೆಯ್ಟು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಫಸ್ಟು. ಚೆಕ್ಡ್ ಇನ್ ಅಂದರೆ ಫಸ್ಟು ನಮ್ಮ ಟಿಕೆಟ್ ಕೌಂಟ್ರಲ್ಲಿ ಆ ಬ್ಯಾಗನ್ನು ಕೊಡೋಕ್ಕಿರುತ್ತೆ, ಅದನ್ನು ಚೆಕ್ ಇನ್ ಬ್ಯಾಗೇಜ್ ಅಂತ ಹೇಳ್ತಾರೆ. ಹಾಗೆ ಕ್ಯಾರಿ ಆನ್ ಅಂದರೆ ಫ್ಲೈಟ್ ಒಳಗಡೆ ತಗೊಳೋವಂಥ. ಚೆಕ್ ಇನ್ ಬ್ಯಾಗೇಜಲ್ಲಿ ಹದಿನೈದು ಕೆ ಜಿ ವೆಯ್ಟ್ ಇರಬೇಕು ಅಷ್ಟೇ. ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ಎಕ್ಸ್ಟ್ರಾ ಫಿ ಎಕ್ಸ್ಟ್ರಾ ಚಾರ್ಜಸ್ ಕೊಡಬೇಕಾಗುತ್ತೆ. ಕ್ಯಾರಿ ಆನ್ ಲಗೇಜಲ್ಲಿ ಬರೀ ಏಳು ಕೆ ಜಿ ಇರಬೇಕು. ಅದ್ರ ಸೈಜು ತುಂಬ ದೊಡ್ಡದಿರಬಾರ್ದು. ಅಲ್ಲಿ ಏರ್ಪೋರ್ಟ್ ಇದು ಫ್ಲೈಟಲ್ಲಿ ಒಳಗಡೆ ಕ್ಯಾಬಿನ್ಸ್ ಇರುತ್ತೆ, ಅದ್ರ ಒಳಗಡೆ ಬ್ಯಾಗ್ ಹೋಗಬೇಕು ಅಷ್ಟು. ಅದಕ್ಕಿಂತ ದೊಡ್ಡದಾದರೆ ಅದಕ್ಕೂ ಅದನ್ನು ಚೆಕ್ ಇನ್ ಮಾಡಿ ಅದರ ಎಕ್ಸ್ಟ್ರಾ ಚಾರ್ಜಸ್ಸನ್ನು ನಿಮ್ಮ ಹತ್ರ ತಗೊತಾರೆ. ಸೊ ಇದನ್ನು ಎರಡನ್ನ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ. ಬೇರೆ ಬೇರೆ ಇವಾಗ ವಿಸ್ತಾರದಲ್ಲಿ ಹೋಗ್ತೀರಂದರೆ ಸ್ವಲ್ಪ ಡೈಮೆನ್ಷನ್ಸು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಆದರೆ ಹೆಚ್ಚು ಕಮ್ಮಿ ಇಂಡಿಗೋದು ನೀವು ಫಾಲೋ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಡೊಮೆಸ್ಟಿಕ್ ಫ್ಲೈಟಲ್ಲಿ ಹೋಗ್ತಾ ಇರಬೇಕಾದ್ರೆ ಚೆಕ್ಡ್ ಇನ್ ಬ್ಯಾಗೇಜ್ ಹದಿನೈದು K G, carry on baggage ಅಂದರೆ ಫ್ಲೈಟ್ ಒಳಗಡೆ ತಗೊಳೋದು, ಅದರಲ್ಲಿ ಏಳು ಕೆ ಜಿ ಇರಬೇಕು. ಇದು ಮೊದಲನೇ ಪಾಯಿಂಟು. ಇಂಡಿಗೋದಲ್ಲಿ ನೂರ ಹದಿನೈದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಕ್ಯಾರಿ ಆನ್ ಲಗೇಜ್ನ ಸೈಜು. ಸೊ ಅಲ್ಲಿ ಚೆಕ್ ಇನ್ ಮಾಡ್ತಾ ಇರ್ಬೇಕಲ್ಲಿ ಒಂದು ಸೈಜಿದ್ದು ಮೆ ಮೆಷಿನ್ನು ಇಟ್ಟಿರ್ತಾರೆ, ಅದರೊಳಗಡೆ ಬ್ಯಾಗ್ನ ಹಾಕಿ ತೆಗಿಬೋದು. ಅದು ಕೆಲವು ಸಲ ಮಾಡ್ತಾರೆ. ಸೊ ಹುಷಾರಾಗಿರಿ ತಗೊಂಡೋಗ್ಬೇಕಾದ್ರೆ. ಆಮೇಲೆ ಎರಡನೇ ಪಾಯಿಂಟು ಏನಂದರೆ, ನಿಮ್ಮ ಚೆಕ್ ಇನ್ ಲಗೇಜಲ್ಲಿ, ಚೆಕ್ ಇನ್ ಅಂದರೆ ಟಿಕೆಟ್ ಕೌಂಟ್ರಲ್ಲಿ ಕೊಡೋ ಬ್ಯಾಗೇಜ್ ಇದೆಯಲ್ಲ, ಅದರೊಳಗಡೆ ಯಾವುದೇ ರೀತಿಯ ಬ್ಯಾಟ್ರಿ ಐಟಮ್ಸು, ಯಾವುದೇ ರೀತಿಯ ಕೇಬಲ್ಸು ಅದನ್ನ ಯಾವುದು ಇಟ್ಕೊಳ್ಳೋಂಗಿಲ್ಲ. ನಿಮ್ಮ ಲ್ಯಾಪ್ಟಾಪ್ ಆಗಿರಲಿ ಅಥವಾ ಅದರದ್ದು ವಯರ್ಸ್ ಆಗಿರಲಿ, ಯಾವುದರಲ್ಲೂ ಬ್ಯಾಟ್ರಿಗಳಿರುತ್ತೆ ಅದನ್ನ ಯಾವುದನ್ನು ಇಟ್ಕೊಳ್ಳೋಂಗಿಲ್ಲ. ಬ್ಯಾಟ್ರಿಗಳು, ನಿಮ್ಮ ಪವರ್ ಬ್ಯಾಂಕ್ಸು, ಆಮೇಲೆ ಮೊಬೈಲ್ ಚಾರ್ಜರ್ಸು ಎಲ್ಲ ನಿಮ್ಮ ಕ್ಯಾರಿ ಆನ್ ಲಗೇಜಲ್ಲೇ ಇರಬೇಕು. ಇದು ಎರಡನೇ ಪಾಯಿಂಟು. ಏನಂದರೆ ಚೆಕ್ಡ್ ಇನ್ ಬ್ಯಾಗೇಜಲ್ಲಿ ಯಾವುದೇ ರೀತಿಯ ಬ್ಯಾಟ್ರಿ ಐಟಮ್ಸು, ಕೇಬಲ್ಸ್ನ ಇಡುವಂಗಿಲ್ಲ, ಇದನ್ನೆಲ್ಲ ಕ್ಯಾರಿ ಆನ್ ಲಗೇಜಲ್ಲಿ ಇಟ್ಕೋಬೇಕು. ಸೊ ಮೂರನೇ ಪಾಯಿಂಟ್ ಏನಂದರೆ, ನಿಮ್ಮ ಕ್ಯಾರಿ ಆನ್ ಲಗೇಜಲ್ಲಿ ನೂರು ಎಮ್ ಎಲ್ಗಿಂತ ಜಾಸ್ತಿ ಇರುವಂಥ ಯಾವುದೇ ಲಿಕ್ವಿಡನ್ನು ನಿಮ್ಮ ಬ್ಯಾಗಲ್ಲಿ ತಗೊಳೋಂಗಿಲ್ಲ. ನೀರು ಇದ್ರೂ ಅದನ್ನು ಬಿಸಾಕ್ತಾರೆ. ಕೆಲವು ಸಲ ಏರ್ಪೋರ್ಟಲ್ಲಿ ಬಿಡ್ತಾರೆ, ಆದರೆ ಹೆಚ್ಚಿನ ಏರ್ಪೋರ್ಟಲ್ಲಿ ನೂರು ಎಮ್ ಎಲ್ಗಿಂತ ಯಾವುದೇ ಲಿಕ್ವಿಡು ಪರ್ಫ್ಯೂಮ್ ಆಗಿರಲಿ ಅಥವಾ ನಿಮ್ಮ ಇದು ಆಯಿಲು, ಕೋಕೋನಟ್ ಆಯಿಲ್ ಆಗಿರಲಿ ಅಥವಾ ಹೇರ್ ಆಯಿಲು, ಬೇರೆ ಏನೇ ಇದ್ದರೂ ಅದನ್ನು ತೆಗೆಸ್ಬಿಡ್ತಾರೆ. ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ಇರಲೇಬಾರ್ದು ಕ್ಯಾರಿ ಆನ್ ಲಗೇಜಲ್ಲಿ. ನಾಲ್ಕನೇ ಪಾಯಿಂಟು, ನೀವು ಯಾವುದೇ ರೀತಿಯ ಎಕ್ಸ್ಪ್ಲೋಸಿವ್ಸು, ಆ್ಯಸಿಡ್ಸು ಅಥವಾ ಯಾವುದು ಡೇಂಜರಸ್ ಆಗಿರುವಂಥ ಐಟಮ್ಸ್ಗಳನ್ನ ನಿಮ್ಮ ಚೆಕ್ಡ್ ಇನ್ ಲಗೇಜಲ್ಲಿ ಇಟ್ ಇಟ್ಕೊಳ್ಳೋಂಗಿಲ್ಲ. ಯಾವುದು ಬೇಗ ಬೆಂಕಿ ಹತ್ಕೊಳ್ಳುತ್ತೆ ಅಂಥ ಐಟಮ್ಗಳು ಯಾವುದೇ ಇದ್ದರೂ ನಿಮ್ಮನ್ನು ಕರೆಸಿ ಅದನ್ನು ಚೆಕ್ ಮಾಡಿಸ್ತಾರೆ ಅವ್ರಿಗೆ ಏನಾದರೂ ಡೌಟ್ ಬಂದರೆ. ಯಾಕಂದರೆ ಎಲ್ಲ ಲಗೇಜು ಸ್ಕ್ಯಾನ್ ಆಗಿ ಹೋಗುತ್ತೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ನೀವು ಸೂಟ್ ಕೇಸ್ನ ಒಂದ್ಸಲ ಡ್ರಾಪ್ ಮಾಡಿಬಿಟ್ರೆ ಮುಗ್ದೋಯ್ತು ಅಂತ ಏನಿಲ್ಲ. ಅಲ್ಲಿ ಬ ಡ್ರಾಪ್ ಮಾಡಿದ್ಮೇಲೆ ಲಗೇಜನ್ನು ಸ್ಕ್ಯಾನ್ ಮಾಡ್ತಾರೆ. ಅದರೊಳಗಡೆ ಬ್ಯಾಟ್ರಿ ಐಟಮ್ಸ್ ಅಥವಾ ಆ್ಯಸಿಡ್ಡು, ಲಿಕ್ವಿಡು ತುಂಬ ಜಾಸ್ತಿ ಇದೆ ಅಂತೆಲ್ಲ ಆದರೆ ನಿಮ್ಮನ್ನು ಕರೆಸಿ ಕೇಳ್ತಾರೆ. ಸೊ ಅದನ್ನು ಕೇಳಿದ್ರೆ ಅವ್ರಿಗೆ ಡೌಟ್ಫುಲ್ ಇದ್ದರೆ ಅದನ್ನ ಅಲ್ಲೇ ಬಿಡಬೇಕಾಗುತ್ತೆ, ಯಾರಿಗೂ ವಾಪಸ್ಸು ಕೊಡೋಕ್ಕಾಗಲ್ಲ, ತುಂಬ ವ್ಯಾಲ್ಯೂಯಬಲ್ ಅಂತೆಲ್ಲ ಇದ್ದರೆ. ಸೊ ಹದಿನೈದು ಕೆ ಜಿ ಒಳಗಡೆ ನಿಮ್ಮ ಚೆಕ್ಡ್ ಇನ್ ಬ್ಯಾಗ್, ನಿಮ್ಮ ಚೆಕ್ ಇನ್ ಬ್ಯಾಗೇಜಲ್ಲೂ ಯಾವುದೇ ರೀತಿಯ ಎಕ್ಸ್ಪ್ಲೋಸಿವ್ಸು ಅಥವಾ ಲಿಕ್ವಿಡ್ಸು ಯಾವುದನ್ನು ತಗೊಂಡೋಗಂಗಿಲ್ಲ. ಸೊ ಐದನೇ ಪಾಯಿಂಟ್ ಏನಂದರೆ, ನಿಮ್ಮ ಕ್ಯಾರಿ ಆನು ಮತ್ತು ಚೆಕ್ಡ್ ಇನ್. ಕ್ಯಾರಿ ಆನಲ್ಲಿ ಯಾವುದೇ ರೀತಿಯ ನೈಫು, ಸಣ್ಣ ನೈಫು ಅಥವಾ ಬ್ಲೇಡು ಅದನ್ನೆಲ್ಲ ಇದ್ದರೆ ಅದನ್ನೆಲ್ಲ ತೆಗೆಸ್ತಾರೆ. ದೊಡ್ಡದ್ರಲ್ಲಿ ದೊಡ್ಡ ಬ್ಯಾಗಲ್ಲೂ, ಚೆಕ್ ಇನ್ ಬ್ಯಾಗೇಜಲ್ಲೂ ನೈಫು ಅಥವಾ ಅಂಥದ್ದೇನಾದರೂ ಹಾನಿ ಮಾಡುವಂಥ ಐಟಮ್ಸ್ಗಳು, ಯಾರಿಗಾದ್ರೂ ಹೊಡೆಯೋದು ಅಂಥದ್ದು ಮಾಡೋದಕ್ಕೆ ಅಂತ ಅವ್ರಿಗೆ ಡೌಟ್ ಬಂದರೆ ಅದನ್ನ ತೆಗೆಸ್ತಾರೆ. ಸೊ ನೀವು ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸನ್ನು ತಗೊಂಡೋಗ್ತೀರಾ ಅಂತಂದರೆ ನೀವು ಮೊದಲೇ ಇನ್ಫಾರ್ಮ್ ಮಾಡಿ, ಅದಕ್ಕೆ ಸಪ್ರೇಟಾಗಿ ನೀಟಾಗಿ ಪ್ಯಾಕಿಂಗ್ ಮಾಡಿ. ಸೊ ಅದನ್ನ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. Sports equipment, specially cricket kits ಅಥವಾ ಗಾಲ್ಫ್ ಕಿಟ್ಸ್ನೆಲ್ಲ ತೊಗೊಂಡೋಗ್ತೀರಾ ಅಂತಾದರೆ ಇದನ್ನ ಒಂದು ನೆನ್ಪಿಟ್ಕೊಳ್ಳಿ. ನಿಮಗೆ ಕೊನೆಗೊಂದು ಬೋನಸ್ ಪಾಯಿಂಟನ್ನು ಕೊಡ್ತಾ ಇದ್ದೀನಿ. ಏನಂದರೆ, ನೀವು ಕೆಲವರು ಪೆಟ್ಟನ್ನು ಫ್ಲೈಟಲ್ಲಿ ತೊಗೊಂಡೋಗ್ಬೇಕು ಅಂತ ಇರ್ತೀರಾ, ನಿಮ್ಮ ಲಗೇಜಲ್ಲೇ ಏಳು ಕೆ ಜಿಲೇ ಮ್ಯಾನೇಜ್ ಮಾಡ್ಕೊತೀರ ಅಂತಾದರೂ ನೀವು ಅದನ್ನ ಮೊದಲೇ ಇನ್ಫಾರ್ಮ್ ಮಾಡಬೇಕು. ಅದಕ್ಕೆ ಸ್ಪೆಷಲ್ ಆಗಿರೋ ಪ್ಯಾಕಿಂಗ್ ಬರುತ್ತೆ, ಅದನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಸುಮ್ಮನೆ ಯಾರಿಗೂ ಹೇಳದೆ ತೊಗೊಂಡೋಗಂಗಿಲ್ಲ. ಸೊ ನಿಮ್ಮ ಪೆಟ್ಗೆ ಏನಾದರೂ ಇದ್ದರೆ ನೀವು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತಂದರೆ ಅದಕ್ಕೆ ಮೊದಲೇ ಬುಕ್ಕಿಂಗ್ ಮಾಡಿ ಇನ್ಫಾರ್ಮ್ ಮಾಡಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದು ಮುಖ್ಯವಾದ ಪಾಯಿಂಟ್ಸ್ಗಳು. ನಾವು ಮೊದಲನೇ ಸಲ ಫ್ಲೈಟ್ ಹೋಗ್ತಾ ಇರಬೇಕಾದ್ರೆ ಈ ಪಾಯಿಂಟ್ಸನ್ನ ನಾವು ನೋಡ್ಕೊಂಡಿರಲ್ಲ, ಇದ್ರ ಬಗ್ಗೆ ತಿಳಿದು ಇರಲ್ಲ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಲಗೇಜನ್ನು ಪ್ಯಾಕ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಸೊ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋಕ್ಕೂ ಮರಿಬೇಡಿ. ಮತ್ತು ನೀವು ಉಳಿದಿರೋ ವ್ಲಾಗ್ಸನ್ನು ಚೆಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.